ಖಾಲಿ ಜಾಗದಲ್ಲಿ ಬೆಳೆದಿದ್ದ ಮುಳ್ಳಿನ ಬೇಲಿಗೆ ಹಚ್ಚಿದ ಬೆಂಕಿ ಪಕ್ಕದ ರೈತನ ಜಮೀನಿಗೆ ವ್ಯಾಪಿಸಿದ ಪರಿಣಾಮ ನರ್ಸರಿಯಲ್ಲಿದ್ದ ಕಾಫಿ, ಅಡಿಕೆ ಗಿಡಗಳು, ನರ್ಸರಿಗೆ ಹಾಕಿದ್ದ ಗ್ರೀನ್ ಮ್ಯಾಟ್, ಪ್ಲಾಸ್ಟಿಕ್ ಪೈಪ್ಗಳು ಸುಟ್ಟು ಕರಕಲಾದ ಘಟನೆ ಆಲೂರು ತಾಲೂಕಿನ ಆನಗಡಲೆ ಗ್ರಾಮದಲ್ಲಿ ನಡೆದಿದೆ. ಜಮೀನಿನ ಮಾಲೀಕರಾದ ಅನೂಪ್ ಎಂಬುವರು ಖಾಲಿ ಜಾಗದಲ್ಲಿದ್ದ ಬೇಲಿಗೆ ಬೆಂಕಿ ಹಾಕಿ ತೆರಳಿದ್ರು. ಈ ವೇಳೆ ಪ್ರಕಾಶ್ ಗುರು ಎಂಬುವರಿಗೆ ಸೇರಿದ ಜಮೀನಿನಲ್ಲಿ ಮಾಡಿದ್ದ ನರ್ಸರಿಗೆ ಬೆಂಕಿ ತಗುಲಿ ಅಪಾರ ಹಾನಿಯಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ದು, ಆಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಪಕ್ಕದ ಜಮೀನವರು ಸರ್ ಮಾಡ್ಬಿಟ್ಟು ಈಗ ಸರ್ ನಮ್ಮೆಲ್ಲ ಎದುರಿಸ್ತಾರೆ ಸರ್. ಮತ್ತೆ ಇದು ಮಾಡ್ತಾರೆ ಸರ್, ಏನಾದ್ರು ಇದು ಮಾಡ್ಕೊಡಿ ಅಂತ. ಒಂದು 10-12 ಮ್ಯಾಟ್ ಹೋಗಿದೆ ಸರ್ ನೋಡಿ ಇಲ್ಲಿ.